ಹಾಯ್, ಹಲೋ, ನಮಸ್ಕಾರ friends, welcome back to Cini Journey. ಇವತ್ತಿನ ಸಿನಿ ಜರ್ನಿಲಿ ಏನು ಅಪ್ಡೇಟ್ ಇದೆ ಅಂತ ಅಂದರೆ,
ವೇಟ್ ವೇಟ್, ಅಪ್ಡೇಟ್ ಅನ್ನೋದಕ್ಕಿಂತ ಒಂದು ರಿವ್ಯೂ ಅಂತ ಹೇಳ್ಬೋದು. ನಾವು ಕಂಡ ಒಂದು ಕನ್ನಡ ಸಿನಿಮಾನ ಒಂದು ಇವತ್ತು ರಿವ್ಯೂ ಮಾಡಕ್ಕೆ ಹೊರಟಿದ್ದೀವಿ.
ಓ ಕರೆಕ್ಟ್, ಹೌದು
ಆ್ಯಂಡ್ ಇದು ondu sarala prema kathe ಅಂತ ಕನ್ನಡದಲ್ಲಿ ಇತ್ತೀಚೆಗಷ್ಟೇ ಒಂದು ರಿಲೀಸ್ ಆದಂಥ ಸಿನಿಮಾ. ಒಂದು 5 ಡೇಸ್ ಆಯಿತು ರಿಲೀಸ್ ಆಗಿ,
ಹೌದು, ಇನ್ನೂ ಯಶಸ್ವಿಯಾಗಿ ಕೂಡ ರನ್ ಆಗ್ತಾ ಇದೆ ಸಿನಿಮಾ.
ರನ್ ಆಗ್ತಾ ಇದೆ. ಆ್ಯಂಡ್ ನಿನ್ನೆ ಒರೈನ್ ಮಾಲಲ್ಲಿ ಇದ್ರದ್ದೊಂದು ಸೆಲೆಬ್ರಿಟಿ ಶೋ ಕೂಡ ಇತ್ತು. ತುಂಬ ಕನ್ನಡದ ಆಲ್ಮೋಸ್ಟ್ ಎಲ್ಲ ಸ್ಟಾರ್ಸು ಬಂದು ಅದಕ್ಕೆ ಒಂದು ಸೆಲೆಬ್ರಿಟಿ ಶೋ ಅಲ್ಲಿ ಭಾಗಿಯಾಗಿದ್ದರು.
ಹಾಗೆ ಇವತ್ತು ಶಿವಣ್ಣ ಅವರು ಆ ಸಿನಿಮಾನ ನೋಡಕ್ ಬಂದಿದ್ರು.
ಸೊ ondu sarala prema kathe, ಜಾಸ್ತಿ ತಡ ಮಾಡೋದು ಬೇಡ, ರಿವ್ಯೂ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊತೀನಿ.
ಓಕೆ,
ಸೊ ondu sarala prema kathe, vinay rajkumar ಅವರು, malika singh ಅವರು ಮತ್ತು swathista krishnan ಅವರು ಮುಖ್ಯ ಭೂಮಿಕೆಯಲ್ಲಿ ನಟಿಸಿರೋಂಥ ಒಂದು ಸಿನಿಮಾ.
ಹೌದು,
ಸೊ ಇದನ್ನ simple suni ಅವರು ಸಿಂಪಲ್ ಆಗಿ ಡೈರೆಕ್ಷನ್ ಮಾಡಿದ್ದಾರೆ ಅಂತ ಹೇಳ್ಬೋದು.
ಖಂಡಿತ.
ಆ್ಯಕ್ಚುಲಿ ನೀನು ಸಿನಿಮಾ ನೋಡ್ದಂಗೆ ondu sarala prema kathe ಯಾವ ಥರ ಸಿನಿಮಾ, ಹೇಗಿದೆ ಸಿನಿಮಾ ಅಂತ ಹೇಳ್ಬೋದಾ?
ನನಗನ್ನಿಸ್ದಂಗೆ ಇದೊಂದು ಪ್ಯೂರ್ ಆಗಿ ಒಂದು ಲವ್ ಸ್ಟೋರಿನೇ ಹೌದು. ಆದರೆ ಆ ಲವ್ ಸ್ಟೋರಿ ಒಳಗಡೆ ಒಂದೊಂದು ಸಸ್ಪೆನ್ಸ್ ಆದರೂ ಆಗಿರ್ಬೋದು, ಒಂದು ಟ್ವಿಸ್ಟ್ ಆದರೂ ಆಗಿರ್ಬೋದು. simple suni ಅವರು ಎಷ್ಟು ಕ್ಲೀನಾಗಿ ಕಟ್ಕೊಂಡು ಹೋಗಿದ್ದಾರೆ ಅಂತಂದರೆ ಸ್ಟೋರಿನ ಒಂದು ನನಗಂತೂ ಅದನ್ನ ನೋಡಬೇಕಾದ್ರೆ ಹೌದು ಮತ್ತೆ ಇನ್ನೊಂದ್ಸತಿ ನೋಡಬೇಕು. ಆದರೆ ಅಲ್ಲೊಂದು ಏನೋ ಒಂದು ಟ್ವಿಸ್ಟ್ ಇಡ್ತಾರಲ್ಲ, ಅದು ಲಾಸ್ಟಲ್ಲಿ ಸಿನಿಮಾ ಮುಗಿಯೋ ಟೈಮಲ್ಲಿ ಅದು ರಿವೀಲ್ ಆಗುತ್ತೆ. ಸಿನಿಮಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಒಂದ್ಸತಿ ನಿಮಗೆ ಥಿಯೇಟ್ರಲ್ಲಿ ಹೇಳ್ತಾರೆ, ಈ ಸಿನಿಮಾನ ನೀವು ನೋಡ್ಬೇಕಾದ್ರೆ ಲಾಸ್ಟ್ವರೆಗೂ ನೋಡಿ, ಮಿಸ್ ಮಾಡಬೇಡಿ ಅಂತ ಹೇಳಿರ್ತಾರೆ. ಆದ್ರೂ ಕೆಲವ್ರು ಮಿಸ್ ಮಾಡ್ಕೊಂಡ್ರೆ ಏನೋ ಗೊತ್ತಿಲ್ಲ, ನಾನಂತೂ ಪೂರ್ತಿಯಾಗಿ ಕುತ್ಕೊಂಡು ನೋಡಿದೆ.
ಆ್ಯಂಡ್ ಫೈನಲಿ ಈಗ ಸಿನಿಮಾ, ಕನ್ನಡ ಸಿನಿಮಾ ಅಂತ ಬಂದರೆ ವಿನಯ್ ಅವ್ರಿಗೆ ಒಂದು ಒಳ್ಳೆ ಕಮ್ಬ್ಯಾಕ್ ಅಂತಲೇ ಹೇಳ್ಬೋದು ಈ ಸಿನಿಮಾ.
ಖಂಡಿತ ಹೌದು ಹೌದು
ಒಂದು ವಿನಯ್ ಅವ್ರಿಗಾಗಿರ್ಬೋದು, simple suni ಅವ್ರಿಗಾಗಿರ್ಬೋದು, ಒಂದೊಳ್ಳೆ ಕಮ್ಬ್ಯಾಕ್ ಅಂತ ಅಂದ್ರೂ ತಪ್ಪಾಗಲ್ಲ.
ಹೌದು ಹೌದು.
ಇನ್ನೊಂದೇನೆಂದರೆ ಈ ಒಂದು ಸಿನಿಮಾದಲ್ಲಿ ಬರುವಂಥ ಪಂಚ್ಗಳಾಗಿರ್ಬೋದು, ಸೆಂಟ್ರಲ್ಲಿ ಬರೋ ಪಂಚ್ ಡೈಲಾಗ್ಗಳಾಗಿರ್ಬೋದು, ಒಂದು
ಅದೇ ಒಂದು ಕಾಮಿಡಿ ಪಂಚ ಆಗಿ ಅದು ಅವರು ಒಂದು ವರ್ಕ್ ಆಗಿದೆ ಚೆನ್ನಾಗೆ.
ಚೆನ್ನಾಗಿ ವರ್ಕ್ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಸಾಂಗ್ ಅಂತ ಬಂದರೆ ಒಂದು ಪ್ರತಿಯೊಂದು ಸಾಂಗ್ಗಳನ್ನು ಕೂಡ ಥಿಯೇಟ್ರಿಂದ ಹೊರಗಡೆ ಬಂದರೆ ಗುನುಗುನುಗು ಸಾಂಗ್ ಆಗಿರ್ಬೋದು, ಅದೆಲ್ಲ ಒಂದು ರೀಕಾಲ್ ಆಗ್ತಾ ಇರುತ್ತೆ ಅಂತ ಹೇಳ್ಬೋದು.
ಹೌದು.
ಆ್ಯಂಡ್ ಓವರ್ ಆಲ್ ಒಂದು ಲವರ್ಸ್ಗಳಿಗೆ ಅಥವಾ ನಮ್ಮ ಜೀವನದಲ್ಲಿ ಪ್ರೀತಿ ಮಾಡೋರು ಹೆಂಗಿರಬೇಕು, ಅಥವಾ ನಾವು ಇಷ್ಟಪಟ್ಟಿದ್ದು ಯಾವುದು ಸಿಗಲ್ಲ, ಸಿಕ್ಕಿಲ್ಲದೆ ಇದ್ದಾಗ ನಾವು ಯಾವ ಥರ ನಮ್ಮ ಲೈಫ್ನ ಲೀಡ್ ಮಾಡಬೇಕು ಅನ್ನೋದು ಒಂದು ಮೆಸೇಜ್ ಮುಖಾಂತರನೂ ಚೆನ್ನಾಗಿ ಒಂದು ರಿವ್ಯೂ ಹೇಳ್ಬೋದು.
ಅದ್ರ ಜೊತೆಗೆ ನಮಗೆ ಸಿಗೋದು ಏನು ಸಿಗುತ್ತೆ ಅದೇ ನಮಗೆ ಸಿಗೋದು ಅನ್ನೋದು ಕ್ಲೀನಾಗಿ ಹೇಳಿದ್ದಾರೆ.
ಹೌದು, ಬಟ್ ಅದೇನೆ ಏನಂದರೆ ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ವರೆಗೂ ಪ್ರತಿಯೊಬ್ಬರು ಏನು ಆಡಿಯನ್ಸ್ ಇದ್ದಾರೆ, ಲಾಸ್ಟ್ವರೆಗೂ ಕ್ಲೈಮ್ಯಾಕ್ಸ್ವರೆಗೂ ಅಂದರೆ ಇದ್ದು ಕೂತ್ ನೋಡಿದ್ರೆ ಮಾತ್ರ ಪೂರ್ತಿಯಾಗಿ ಅರ್ಥ ಆಗೋದು. simple suni ಅವ್ರು ಕೂಡ ಅದನ್ನೇ ಹೇಳಕ್ ಹೊರಟಿದ್ದಾರೆ. ದಯವಿಟ್ಟು ನೆಕ್ಸ್ಟ್ ಯಾರಾದರೂ ಸಿನಿಮಾ ನೋಡೋಕೆ ಹೋದರೆ ಈ ಅವರು simple suni ಅವ್ರು ಹೇಳಿರ್ದಂಗೆ 2 ಕ್ಲೈಮ್ಯಾಕ್ಸ್ ಇದೆ ಅಂತ.
ಹೌದು,
ಸೊ ಫಸ್ಟ್ ಕ್ಲೈಮ್ಯಾಕ್ಸ್ ಆಗಿ 2 ಕ್ಲೈಮ್ಯಾಕ್ಸ್ ಅದನ್ನ ಪೂರ್ತಿ ಕಂಪ್ಲೀಟಾಗಿ ನೋಡಿ ಅಂತ ಅದೊಂದು ಆಡಿಯನ್ಸ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ.
ಕನ್ನಡ ಸಿನಿಮಾ ಇವಾಗ ಆಲ್ರೆಡಿ ಇವಾಗ ಒಂದು ಲೆವೆಲ್ಗೆ ಹೋಗ್ತಾ ಇದೆ. ಅದ್ರ ಜೊತೆಗೆ ಇಂಥ ಸಿನಿಮಾಗಳು ಒಂದು ಎಕ್ಸ್ಪೆರಿಮೆಂಟ್ ಆಗ್ತಾ ಇರಬೇಕು. ಈ ರೀತಿ ಒಂದೊಂದು ಒಳ್ಳೊಳ್ಳೆ ಸಿನಿಮಾ ಬರ್ತಾ ಇರಬೇಕು.
ಈಗ ಸಿನಿಮಾ ಅಂತ ಬಂದರೆ ನಿನಗೆ ಇಷ್ಟ ಆಗಿದ್ದು ಏನಾದರೂ ಒಂದು ಸೀನು ಅಥವಾ ಒಂದು ಡೈಲಾಗು ಏನು ಇಷ್ಟ ಆಯಿತು ನಿನಗೆ ಪರ್ಟಿಕ್ಯುಲರ್ ಆಗಿ ನಿನಗೆ?
ನನಗೆ ಪರ್ಟಿಕ್ಯುಲರ್ ಆಗಿ ಈ ಸಿನಿಮಾದಲ್ಲಿ vinay rajkumar ಅವರು ಕೊರಿಯನ್ ಭಾಷೆ ಮಾತಾಡಿದ್ದಾರೆ.
ಅದೊಂದು ಕಾಮಿಡಿ ಬರುತ್ತೆ ಅಲ್ಲಿ, ಅದನ್ನ ಬಿದ್ದು ಬಿದ್ದು ನಗ್ತೀರಾ.
ಆ ಕಾಮಿಡಿ ನೋಡಿದ್ರೆ ನೀವು ಅಷ್ಟೇ ಬಿದ್ದು ಬಿದ್ದು ನಗ್ತೀರಾ.
ಅದು ಟೈಮಿಂಗಲ್ಲಿ ಕೊಟ್ಟಿದ್ದಾರೆ ಅವರು.
ಹೌದು
ಅವಳು ಸ್ಟಾರ್ಟಿಂಗ್ ಕೇಳಿದಾಗ ಕೊರಿಯನ್ ಭಾಷೆ ಬರುತ್ತೆ ಅಂತಂದಾಗ ಮಾತಾಡಿ ಅಂತ ಹೇಳ್ತಾರೆ, ಬಟ್ ಅವನು ಅವಾಗ ಮಾತಾಡಲ್ಲ.
ಹೌದು.
ಅದು ಟೀ ಬಂದ್ಮೇಲೆ ಆ ಗ್ಯಾಪ್ ಅಲ್ಲಿ ಮಾತಾಡ್ತಾರೆ ಕೊರಿಯನ್ ಲ್ಯಾಂಗ್ವೇಜ್. ಅದು ನೀವು ನೋಡಬೇಕು, ನೀವು ನೋಡಿದ್ರೆ.
ಈ ಸೀನ್ ಅಂತೂ ನೀವು ಅಬ್ಸರ್ವ್ ಮಾಡಿದ್ರೆ ನೀವು ಕೂತಿದ್ದ ಜಾಗದಲ್ಲಿ ಎಷ್ಟು ನಗಾಡ್ತೀರ ಅಂತ ನನಗೆ ಗೊತ್ತಿಲ್ಲ. ನನಗಂತೂ ಅಲ್ಲಿ ಬಿದ್ದು ಬಿದ್ದು ನಗಾಡ್ಬಿಟ್ಟೆ ನಾನಂತೂ ಈ ಸೀನ್ ನೋಡ್ಬೇಕಾದ್ರೆ.
ಆ್ಯಂಡ್ ನನಗೆ ಇಷ್ಟ ಆಗಿದ್ದು ಅಂತಂದರೆ ಆ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ನಾವೇನು ಮಿಸ್ ಮಾಡ್ಕೊಂಡ್ವಿ, ಆ ಟ್ವಿಸ್ಟ್ಗಳು ಏನು ಸ್ಟಾರ್ಟಿಂಗಿಂದ ಇದು ಮಾಡಿದ್ದೀವಿ ಅದನ್ನು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಒಂದೊಂದೇ ರಿವೀಲ್ ಮಾಡ್ತಾ ಹೋಗ್ತಾರೆ.
ಓಕೆ. ಹಾ, ಹೌದು.
ಸೊ ಅದನ್ನು ಮಾತ್ರ ದಯವಿಟ್ಟು ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆವಾಗಲೇ ನೀವು ಅದೇ ಆ ಲಾಸ್ಟ್ ಕ್ಲೈಮ್ಯಾಕ್ಸ್ ಏನಿದೆ ಅದರಲ್ಲೇ ನಿಮಗೆ ಒಂದು ಸಿನಿಮಾ ಇದಿದೆ.
ಅದ್ರ ಜೊತೆಗೆ ಮತ್ತೆ ಅಜ್ಜಿ ಜೊತೆ ಒಂದು ಸೆಂಟಿಮೆಂಟು,
ಅಜ್ಜಿ ಫ್ಯಾಮಿಲಿ ಅಂತ ಫ್ಯಾಮಿಲಿ, ಇಡೀ ಫ್ಯಾಮಿಲಿ ಜೊತೆಗೆ ತಂದೆ ಮಗನ ಸೆಂಟಿಮೆಂಟ್ ಆಗಿರ್ಬೋದು, ಅಥವಾ ಅಜ್ಜಿ ಮತ್ತೆ ಮೊಮ್ಮಗನ ಮಧ್ಯೆ ಇರೋ ಒಂದು ಸೆಂಟಿಮೆಂಟ್, ಅದನ್ನೆಲ್ಲ ಏನೋ ತುಂಬ ಒಂದು ಫೀಲ್ ಕೊಡುತ್ತೆ ನಿಮಗೆ.
ಫ್ಯಾಮಿಲಿ ಜೊತೆ ಒಂದು ಸೆಂಟಿಮೆಂಟ್ ಆಗಿರ್ಬೋದು. ಇನ್ನು malika singh ಅವ್ರದ್ದು ಆಕ್ಟಿಂಗ್ ಅಂತೂ ನಾನು ಅವ್ರು ಮೋಸ್ಟ್ಲಿ ಕನ್ನಡದಲ್ಲೇ ಈ ಸಿನಿಮಾ ಪೂರ್ತಿ ಕನ್ನಡದಲ್ಲೇ ಮಾತಾಡ್ಕೊಂಡು ಹೋಗ್ತಾರೆ ಅಂತ ಅನ್ಕೊಂಡೆ. ಆದ್ರೆ ಅವ್ರನ್ನೂ ಅಷ್ಟೇ ಎಷ್ಟು ಕೇರ್ಫುಲ್ ಆಗಿ ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ ಅಂತಂದ್ರೆ,
ಹೌದು, ಅವ್ರಿಗೂ ಕನ್ನಡ ಬರಲ್ಲ ಅನ್ನೋ ಥರನೇ ತೋರಿಸಿದ್ದಾರೆ ಸಿನಿಮಾದಲ್ಲಿ.
ಹೌದು,
ಬಟ್ ಅದು ಯಾಕೆ ಬರಲ್ಲ ಏನು ಅಂತ ನೀವು ಫುಲ್ಲು ಸಿನಿಮಾ ನೋಡಬೇಕಾಗತ್ತೆ.
ಸಿನಿಮಾಗೆ ಹೋಗಿ ನೋಡ್ಬೇಕಾಗತ್ತೆ.
ಮತ್ತು ಸಾಧು ಕೋಕಿಲ ಅವ್ರು ಬಂದರೂ ಸಹ ಅವರು ಇಲ್ಲಿ ಕಾಮಿಡಿಯಾಗಂತನೂ ಹೇಳೋಕ್ಕಾಗಲ್ಲ, ಈ ಕಡೆ ಸೀರಿಯಸ್ ಅಂತಲೂ ಹೇಳೋಕ್ಕಾಗಲ್ಲ.
ಹೌದು. ಈ ಕಡೆ ಸೀರಿಯಸ್ ಅಂತಾನೂ ಹೇಳಕ್ಕಾಗಲ್ಲ, ಒಂದು ಮಿಡ್ಲಲ್ಲೇ ಅವ್ರನ್ನ ಹಂಗೆ ತಗೊಂಡೋಗಿದ್ದಾರೆ.
ಅದನ್ನು ಒಂದು ನೀವು ಸಿನಿಮಾದಲ್ಲೇ ನೋಡಬೇಕು.
ಇನ್ನ swathista krishnan ಅವರು
ಅವ್ರದ್ದು ಕೂಡ ಒಂದು ಅದ್ಭುತವಾದ ನಟನೆ ಅಂತಲೇ ಹೇಳ್ಬೋದು.
ಖಂಡಿತ ಯಾರು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅವ್ರದ್ದು ಒಂದು ನಟನೆ ಹಿಂಗ್ ಬರುತ್ತೆ ಈ ಸಿನಿಮಾದಲ್ಲಿ. ನಾನು ಅನ್ಕೊಂಡಿದ್ದೆ
ಸ್ಟಾರ್ಟಿಂಗು ಒಂದೇ ಮನೇಲಿರೋದು ನೋಡಿ ಆ ಹೀರೋಯಿನ್ನ ಅಲ್ವಾ ಅಥವಾ ಬೇರೆನಾ ಬೇರೆ ಅಂತನ ಒಂದು ಕನ್ಫ್ಯೂಸ್ ಆಗುತ್ತೆ. ಅದನ್ನು ಕೂಡ ನೀವು ಸಿನಿಮಾದಲ್ಲಿ ನೋಡಿದ್ರೆ ಬೆಟರ್ ಅನ್ಸುತ್ತೆ.
ನೋಡಿದ್ರೆ ಒಂದು ಬೆಟರ್ ಅಂತ ಹೇಳ್ಬೋದು.
ಎಲ್ಲ ನಾವು ಎಲ್ಲದನ್ನು ಬಿಟ್ಕೊಟ್ರೆ ಚೆನ್ನಾಗಿಲ್ಲ ರಿವ್ಯೂ ಅಂತ ಹೋಗಿ.
ಹೌದು.
ಸೊ ಆಲ್ಮೋಸ್ಟ್ ಮೂವಿ ಒಂದು ಒಳ್ಳೆ ಗುಡ್ ಮೂವಿ, ಒಂದು ಒಳ್ಳೆ ಫೀಲ್ ಕೊಡುತ್ತೆ. ದಯವಿಟ್ಟು ಇನ್ನೂ ಯಾರು ನೋಡಿಲ್ಲ ನಮ್ಮ ಕನ್ನಡ ಸಿನಿಮಾನ, ದಯವಿಟ್ಟು ಹೋಗಿ ಥಿಯೇಟ್ರಲ್ಲೇ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ. ಇದು ಇವತ್ತಿನ ಒಂದು ರಿವ್ಯೂ. ನೀನು ಇನ್ನು ಏನಾದ್ರು ಹೇಳಕ್ಕಿದ್ರೆ ಇಷ್ಟಪಟ್ಟರೆ ಆ್ಯಡ್ ಮಾಡ್ಬೋದು.
ಅದ್ರ ಜೊತೆಗೆ simple suni ಸರ್ ಇವಾಗ ವ್ಯಾಲೆಂಟೈನ್ಸ್ ಡೇಗೆ ಒಂದು ಟಿಕೆಟ್ ಬೇರೆ ಫ್ರೀ ಅಂತ ಹೇಳ್ತಾ ಇದ್ರು.
ಹೌದು,
ವ್ಯಾಲೆಂಟೈನ್ಸ್ ಡೇ ದಿನ ಒಂದು ಹುಡುಗ ಒಂದು ಹುಡುಗಿ ಹೋದ್ರೆ ಒಂದು ಈಗ ಹುಡುಗ ಫ್ರೀ ಇರುತ್ತೆ, ಫ್ರೀ ಇರುತ್ತೆ.
ಯಾರಾದರೂ ಒಬ್ರಿಗೆ ಟಿಕೆಟು ಫ್ರೀ ಇರುತ್ತೆ, ನೀವು ಎರಡು ಟಿಕೆಟ್ ತೊಗೊಂಡ್ರೆ ಒಂದು ಟಿಕೆಟ್ ಫ್ರೀ ಇರುತ್ತೆ ಅಂತ ಹೇಳಿದ್ದಾರೆ. ಆ್ಯಂಡ್ ಇನ್ನೊಂದು, ಈ ಸೆಲೆಬ್ರಿಟಿ ಶೋ ಬಗ್ಗೆ ಕೂಡ ನಮ್ಮ ಚಾನಲಲ್ಲಿ ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳು ಮಾಡಿ ಹಾಕಿದ್ದೀವಿ. ದಯವಿಟ್ಟು ಯಾರು ನೋಡಿಲ್ಲ ಹೋಗಿ ನಮ್ಮ ಚಾನಲಲ್ಲಿ ಆ ವಿಡಿಯೋಗಳನ್ನ ನೀವು ನೋಡ್ಬೋದು ಅಂತ ಹೇಳ್ತಾ,
ಇದಿಷ್ಟು ಇವತ್ತಿನ ಅಪ್ಡೇಟು.
ಈ ಒಂದು ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಏನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ನಮ್ಮ ಚಾನಲಲ್ಲಿ ಕಮೆಂಟ್ ಮೂಲಕ ನಮಗೆ ತಿಳಿಸ್ಬೋದು.